Renuka Swamy ಕೊಲೆಗೆ ಸಂಬಂಧಪಟ್ಟಂತೆ ನಟ ದರ್ಶನ್ ಮತ್ತೆ ಉಳಿದ ಮೂವರು ಆರೋಪಿಗಳನ್ನ ಪೊಲೀಸರು ತೀವ್ರ ವಿಚಾರಣೆ ಮಾಡ್ತಾ ಇದ್ದಾರೆ. ಇವತ್ತು ಆರೋಪಿಗಳೊಂದು ಪೊಲೀಸ್ ಕಸ್ಟಡಿ ಅಂತ್ಯ ಆಗ್ತಾ ಇರೋದ್ರಿಂದ ಇವತ್ತು ಮಧ್ಯಾಹ್ನದ ಸುಮಾರಿಗೆ ಅವರನ್ನ ಕೋರ್ಟ್ಗೆ ಹಾಜರುಪಡಿಸೋದಕ್ಕೂ ಕೂಡ ಪೊಲೀಸರು ಅಗತ್ಯ ತಯಾರಿಗಳನ್ನ ಮಾಡಿಕೊಂಡಿದ್ದಾರೆ. ಏನು ಈ ಒಂದು ಪ್ರಕರಣದಲ್ಲಿ ನಟ ದರ್ಶನ್ ಅವರನ್ನ ಪೊಲೀಸರು ಕಳೆದ ಹನ್ನೆರಡು ದಿನಗಳಿಂದ ಕೂಡ ವಿಚಾರಣೆ ಮಾಡಿದ್ದಾರೆ. ಮತ್ತೆ ಅವರ ಸ್ವಇಚ್ಛೆ ಹೇಳಿಕೆಯನ್ನು ಕೂಡ ಪಡ್ಕೊಂಡಿದ್ದಾರೆ. ಮತ್ತೆ ಅವರ ಮನೆಯಲ್ಲೂ ಕೂಡ ಶೋಧವನ್ನು ಮಾಡಿ ಅಂದ್ರೆ ಮಹಜರು ಪ್ರಕ್ರಿಯೆಗಳನ್ನು ಕೂಡ ಪೊಲೀಸರು ಮಾಡಿರೋದು. ಏನು ಈಗಾಗಲೇ ಈ ಒಂದು ಪ್ರಕರಣದ ದಾಖಲಾಗಿ ಸುಮಾರು ಹದಿಮೂರು ದಿನಗಳೇ ಕಳೆದೋಗಿದೆ. ಮತ್ತೆ ಪೊಲೀಸರು ಕೂಡ ತೀವ್ರ ವಿಚಾರಣೆಯನ್ನ ಮಾಡಿ ಆರೋಪಿಗಳಿಗೆ ಸಂಬಂಧಪಟ್ಟಂತ ಎಲ್ಲಾ ಸ್ಟೇಟ್ಮೆಂಟ್ ಅನ್ನು ಕೂಡ ರೆಕಾರ್ಡ್ ಮಾಡಿಕೊಂಡಿದ್ದಾರೆ. ಮತ್ತೆ ಕೃತ್ಯ ನಡೆದ ಒಂದು ಸ್ಥಳದಲ್ಲಿ ಮಹಜರು ಪ್ರಕ್ರಿಯೆ ಆಗಿದೆ. ಮತ್ತೆ ಮೃತದೇಹ ಪತ್ತೆಯಾದ ಒಂದು ಸ್ಥಳದಲ್ಲೂ ಕೂಡ ಮಹಜರನ್ನು ಮಾಡಿದ್ದಾರೆ. ಮತ್ತೆ ಇನ್ನು ಉಳಿದಂತೆ ಈ ಒಂದು ಕೃತ್ಯಕ್ಕೆ ಬಳಸಿದಂತ ಒಂದು ವೆಪನ್ಸ್ ಏನಿದೆ ಅವುಗಳನ್ನು ಕೂಡ ಪೊಲೀಸರು ಸೀಸ್ ಮಾಡಿದ್ದು, ಅವುಗಳನ್ನು ಕೂಡ ಮಹಜರನ್ನು ಮಾಡಿ ಅವುಗಳನ್ನ ಈಗ ದಾಖಲೆಗೆ ತರುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಮತ್ತೆ ಈ ಒಂದು ಕೃತ್ಯದ ವೇಳೆ ಏನು ಆರೋಪಿಗಳು ಬಳಕೆ ಮಾಡಿದಂತ ಒಂದು ವಾಹನಗಳಿರ್ಬೋದು, ಮತ್ತೆ ಅವರು ಓಡಾಡಿದಂತ ಒಂದು ಬೈಕ್ ಇರ್ಬೋದು, ಎಲ್ಲವನ್ನು ಕೂಡ ಪೊಲೀಸರು ಈಗ ಸೀಸ್ ಮಾಡಿದ್ದು ಅವುಗಳನ್ನ ಸಾಕ್ಷಿಗಳಾಗಿ ಪರಿಗಣನೆಗೆ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಇನ್ನು ಆರೋಪಿಗಳು ಎಲ್ಲೆಲ್ಲಿ ಓಡಾಡಿದ್ರು ಮತ್ತೆ ಎಲ್ಲೆಲ್ಲಿ ಈ ಒಂದು ಒಳಸಂಚನ್ನ ರೂಪಿಸಿದ್ರು ಅನ್ನೋ ಬಗ್ಗೆ ಸಾಕಷ್ಟು ಸಿಸಿಟಿವಿ ಫುಟೇಜ್ಗಳನ್ನು ಕೂಡ ಸಂಗ್ರಹ ಮಾಡಿದ್ದಾರೆ. ಮತ್ತೆ ಇವರು ಓಡಾಡಿದಂತ ಪ್ರತಿಯೊಂದು ಸ್ಥಳದಲ್ಲಿ ಅಂದ್ರೆ ಹೋಟೆಲ್ ಇರ್ಬೋದು, ಮತ್ತೆ ಮೈಸೂರಿನ ಖಾಸಗಿ ಹೋಟೆಲ್ ಇರ್ಬೋದು, ಎಲ್ಲ ಕಡೆ ಮಹಜರು ಪ್ರಕ್ರಿಯೆಗಳನ್ನ ಮಾಡಿರುವಂತಹ ಪೊಲೀಸರು ಅಲ್ಲಿ ಆರೋಪಿಗಳ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡಿ ಯಾವ ರೀತಿ ಒಂದು ಕೃತ್ಯಕ್ಕೆ ಸಂಚು ರೂಪಿಸಿದ್ರು ಮತ್ತೆ ಏನೆಲ್ಲ ಒಂದು ಪ್ಲಾನ್ ಅನ್ನ ಆಗಿತ್ತು ಅನ್ನೋದ್ರ ಬಗ್ಗೆ ತುಂಬಾ ವಿವರವಾಗಿ ಒಂದು ಮಹಜರು ಪ್ರಕ್ರಿಯೆಗಳನ್ನು ಕೂಡ ಮಾಡಿದ್ದಾರೆ. ಇನ್ನು ಇವತ್ತು ದರ್ಶನ್ ಮತ್ತೆ ಉಳಿದ ಮೂವರು ಆರೋಪಿಗಳೊಂದು ಪೊಲೀಸ್ ಕಸ್ಟಡಿ ಅಂತ್ಯ ಆಗ್ತಾ ಇರೋದ್ರಿಂದ ಇವತ್ತು ಮಧ್ಯಾಹ್ನ ಅವರನ್ನ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಅಗತ್ಯ ಒಂದು ದಾಖಲೆಗಳೊಂದು ತಯಾರಿಯನ್ನು ಕೂಡ ಈಗ ಪೊಲೀಸರು ಮಾಡಿಕೊಂಡಿದ್ದು, ಇವತ್ತು ಆರೋಪಿಗಳನ್ನ ಒಂದು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಂತೆ ಒಂದು ಮನವಿ ಮಾಡೋದಕ್ಕೂ ಕೂಡ ಈಗ ಪೊಲೀಸರು ಚಿಂತನೆಯನ್ನ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಕಳೆದ ಹನ್ನೆರಡು ದಿನಗಳಿಂದ ದರ್ಶನ್ ವಿಚಾರಣೆ ಆಗಿದೆ, ಮತ್ತೆ ಸಾಕಷ್ಟು ಮಾಹಿತಿಗಳನ್ನು ಕೂಡ ಕಲೆಕ್ಟ್ ಮಾಡಿದ್ದಾರೆ. ಮತ್ತೆ ಉಳಿದ ಆರೋಪಿಗಳ ಒಂದು ವಿಚಾರಣೆ ಕೂಡ ಆಗಿರೋದ್ರಿಂದ ಈ ಒಂದು ತನಿಖೆ ಬಹುತೇಕ ಮುಕ್ತಾಯ ಹಂತಕ್ಕೂ ಕೂಡ ಬಂದಿದೆ. ಆದ್ದರಿಂದ ಇವತ್ತು ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಂತೆ ಒಂದು ಕೋರ್ಟ್ಗೆ ಮನವಿ ಮಾಡೋದಕ್ಕೆ ಪೊಲೀಸರು ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಆದ್ರೆ ಒಂದ್ ವೇಳೆ ಏನಾದ್ರೂ ಇವತ್ತು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೆ ಆದಲ್ಲಿ ದರ್ಶನ್ ಮತ್ತೆ ಇಡೀ ಗ್ಯಾಂಗ್ ಪರಪ್ಪನ ಅಗ್ರಹಾರ ಜೈಲು ಸೇರುತ್ತೆ. ಮತ್ತೆ ಈಗಾಗಲೇ ಏನು ಈ ಒಂದು ಪ್ರಕರಣದಲ್ಲಿ ದರ್ಶನ್ ಅವರ ವಿಚಾರಣೆ ಎಲ್ಲ ಆಗಿರೋದ್ರಿಂದ ಏನು ದರ್ಶನ್ ಅವರು ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರೆ ಇದು ಎರಡನೇ ಬಾರಿ ಅವರು ಆ ಒಂದು ಜೈಲಿಗೆ ಹೋದಂತಾಗುತ್ತೆ. ಮತ್ತೆ ಇನ್ನು ಈ ಒಂದು ಪ್ರಕರಣದಲ್ಲಿ ಪವಿತ್ರ ಗೌಡ ಸೇರಿದಂತೆ ಉಳಿದ ಕೆಲವು ಆರೋಪಿಗಳ ಒಂದು ವಿಚಾರಣೆ ಪೂರ್ಣಗೊಂಡಿರೋದ್ರಿಂದ ಅವರನ್ನ ಕಳೆದ ಬಾರಿ ಒಂದು ಕೋರ್ಟ್ಗೆ ಹಾಜರುಪಡಿಸಿದಾಗ ನ್ಯಾಯಾಲಯ ಕೂಡ ಅವರನ್ನ ಒಂದು ನ್ಯಾಯಾಂಗ ಬಂಧನಕ್ಕೆ ವಿಧಿಸಿತ್ತು. ಈಗ ಪವಿತ್ರ ಗೌಡ ಮತ್ತೆ ಕೆಲವು ಆರೋಪಿಗಳು ಈಗಾಗಲೇ ಕೋರ್ಟ್ ಜೈಲಿನಲ್ಲಿದ್ದು ಅವರು ಆ ನಂತರ ಇವತ್ತು ಸಂಜೆ ಏನಾದರೂ ದರ್ಶನ್ ಮತ್ತೆ ಉಳಿದ ಆರೋಪಿಗಳು ಕೂಡ ನ್ಯಾಯಾಂಗ ಬಂಧನ ವಿಧಿಸಿದ್ದೆ ಆದಲ್ಲಿ ಅವರು ಕೂಡ ಪರಪ್ಪನ ಅಗ್ರಹಾರ ಜೈಲು ಸೇರಬೇಕಾಗುತ್ತೆ. ಇನ್ನು ಈ ಒಂದು ಕೊಲೆ ಕೇಸ್ನಲ್ಲಿ ಪವಿತ್ರ ಗೌಡ ಅವರ ಬಗ್ಗೆ ಕೂಡ ತನಿಖೆ ತನಿಖೆ ಬಗ್ಗೆ ಒಂದು ಸಾಕಷ್ಟು ಅಂಶಗಳು ಕೂಡ ತನಿಖೆಯಿಂದ ಹೊರಗಡೆ ಬಂದಿದ್ದು, ಏನು ಅವರು ಕೊಟ್ಟಂತ ಒಂದು ಪ್ರಚೋದನೆಯಿಂದಲೇ ಈ ಒಂದು ಕೊಲೆಗೆ ಕಾರಣ ಆಯ್ತು ಅನ್ನುವಂತ ಅಂಶಗಳು ಕೂಡ ಈಗ ತನಿಖೆಯಿಂದ ಗೊತ್ತಾಗಿದ್ದು, ಆ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಈಗ ಪೊಲೀಸರು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಅಶ್ಲೀಲ ಫೋಟೋ ಮತ್ತೆ ಅಶ್ಲೀಲ ಒಂದು ಸಂದೇಶಗಳನ್ನ ಕಳಿಸಿದ್ರ ಬಗ್ಗೆ ಪವಿತ್ರ ಗೌಡ ಅವರು ಪವನ್ ಬಳಿ ಒಂದು ವಿಚಾರವನ್ನ ಮುಟ್ಟಿಸ್ತಾರೆ. ನಂತರ ಪವನ್ ಅದನ್ನ ದರ್ಶನ್ಗೆ ಒಂದು ಮುಟ್ಟಿಸುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಈ ಎಲ್ಲಾ ಅಂಶಗಳು ಕೂಡ ಒಂದು ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿದ್ದು ಅದನ್ನ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಆದ್ರಿಂದ ಈ ಒಂದು ಕೊಲೆಗೆ ಪ್ರಮುಖ ಕಾರಣ ಏನು ಪವಿತ್ರ ಗೌಡ ಅಂತಾನೆ ಒಂದು ಪೊಲೀಸರು ಒಂದು ಉಲ್ಲೇಖವನ್ನು ಮಾಡಿದ್ದು, ಆ ನಂತರ ಈ ಒಂದು ಪ್ರಚೋದನೆ ಆಗಿ ಈ ಒಂದು ಕೊಲೆ ಆಗಿದೆ ಅಂತೇಳಿ ಈಗ ತನಿಖೆಯಿಂದ ಗೊತ್ತಾಗಿರುವಂತದ್ದು. ಇನ್ನು ಉಳಿದಂತೆ ಈ ಒಂದು ಕೊಲೆಗೆ ಸಾಕಷ್ಟು ಅಂದ್ರೆ ಸುಮಾರು ನೂರ ಮೂವತ್ತ ಎಂಟು ಮಾಲುಗಳನ್ನ ಪೊಲೀಸರು ಜಪ್ತಿ ಮಾಡಿದ್ದು, ಅವುಗಳನ್ನ ಸಾಕ್ಷಿಗಳಾಗಿ ಅದನ್ನ ಪರಿವರ್ತನೆ ಮಾಡಿ ಅದನ್ನ ಈಗ ಆನ್ ರೆಕಾರ್ಡ್ ಅನ್ನು ಕೂಡ ತಂದಿದ್ದಾರೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಮಹಾಜರು ಪ್ರಕ್ರಿಯೆಗಳನ್ನು ಕೂಡ ಮುಗಿಸಿದ್ದು, ಪ್ರತಿಯೊಂದು ವಸ್ತುವನ್ನ ಎಲ್ಲಿ ವಶಕ್ಕೆ ಪಡ್ಕೊಂಡ್ರು ಮತ್ತೆ ಆ ಒಂದು ವಸ್ತುವನ್ನ ಯಾವ ಉದ್ದೇಶಕ್ಕೋಸ್ಕರ ಬಳಕೆ ಮಾಡಿದ್ರು ಅಂತೇಳಿ ಮಹಜರನ್ನು ಕೂಡ ಮಾಡಿಕೊಂಡಿದ್ದು. ಈ ರೀತಿಯಾಗಿ ಸುಮಾರು ನೂರ ಮೂವತ್ತ ಒಂಬತ್ತು ಮಾಲುಗಳನ್ನ ಪೊಲೀಸರು ಜಪ್ತಿ ಮಾಡಿ ಅವುಗಳನ್ನ ಈಗ ಪಿ ಎಫ್ ಮಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಅಂದ್ರೆ ಈ ಒಂದು renuka swamy ಕೊಲೆಗೆ ಸಂಬಂಧಪಟ್ಟಂತೆ ಪೊಲೀಸರು ತುಂಬಾ ಆಳವಾಗಿ ತನಿಖೆಯನ್ನ ಮಾಡಿದ್ದಾರೆ. ಮತ್ತೆ ಯಾವುದೇ ರೀತಿಯ ಒಂದು ವಸ್ತುಗಳನ್ನು ಕೂಡ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿರುವಂತಹ ಯಾವುದೇ ವಸ್ತು ಇರ್ಬೋದು ಮತ್ತೆ ಯಾವುದೇ ಆಯಾಮವನ್ನು ಕೂಡ ಮಿಸ್ ಆಗದಂತೆ ತನಿಖೆಯನ್ನ ಮಾಡಿದ್ದು, ಯಾವುದೇ ಆರೋಪಿಯು ಕೂಡ ಇದರಿಂದ ಬಚಾವಾಗೋದಕ್ಕೆ ಸಾಧ್ಯ ಆಗದಂತ ರೀತಿಯಲ್ಲಿ ತನಿಖೆಯನ್ನ ನಡೆಸಿದ್ದು, ಅದಕ್ಕೆ ಬೇಕಾದಂತ ಎಲ್ಲಾ ಪೂರಕ ಸಾಕ್ಷ್ಯಗಳನ್ನ ಸಂಗ್ರಹವನ್ನು ಕೂಡ ಮಾಡಿದ್ದಾರೆ. ಮತ್ತೆ ಪ್ರತಿ ಸ್ಥಳದಲ್ಲಿ ಮಹಜರು ಮಾಡುವಂತದ್ದು ಮತ್ತೆ ಪ್ರತಿಯೊಂದು ವಸ್ತುವನ್ನ ಪತ್ತೆ ಮಾಡಿದಾಗಲೂ ಕೂಡ ಮಹಜರನ್ನು ಮಾಡಿ ಪ್ರತ್ಯಕ್ಷವಾಗಿ ಮತ್ತೆ ಪರೋಕ್ಷವಾಗಿ ಸಿಗುವಂತ ಎಲ್ಲಾ ರೀತಿಯ ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡುವಲ್ಲಿ ಪೊಲೀಸರು ಈಗ ಯಶಸ್ವಿಯಾಗಿರುವಂತದ್ದು. ಅದರಿಂದ ಈ ಒಂದು ಪ್ರಕರಣ ದರ್ಶನ್ ಸೇರಿದಂತೆ ಎಲ್ಲ ಉಳಿದ ಎಲ್ಲ ಆರೋಪಿಗಳು ಕೂಡ ಒಂದು ದೊಡ್ಡ ಸಂಕಟವಾಗಿ ಪರಿಣಮಿಸುತ್ತಾ ಮತ್ತೆ ಯಾವ ರೀತಿ ಇದನ್ನ ಮುಂದೆ ಅವರು ಫೇಸ್ ಮಾಡ್ತಾರೆ ಮತ್ತೆ ಕಾನೂನು ಹೋರಾಟವನ್ನು ಯಾವ ರೀತಿ ಅವರು ಮುಂದುವರಿಸ್ತಾರೆ ಅನ್ನೋದು ಕೂಡ ಕುತೂಹಲಕ್ಕೆ ಕಾರಣ ಆಗಿದೆ. ಇದು ಇವತ್ತಿನ ವಿಶೇಷ. ಮುಂದೆ ಇದೇ ರೀತಿಯ ಸುದ್ದಿಗೋಸ್ಕರ ನೋಡ್ತಾ ಇರಿ ನ್ಯೂಸ್ ಏಟೀನ್ ಡಿಜಿಟಲ್ ಕನ್ನಡ.